ಚಿಕ್ಕನಾಯಕನಹಳ್ಳಿಯಲ್ಲಿ ಇಪ್ಪತ್ಮೂರು ಗುಂಟೆ ಜಮೀನು ಗುಳಂ. ಅಸಲಿ ಮಾಲೀಕರ ಜಾಗವನ್ನ ಡೆವಲಪರ್ಗೆ ಮಾರಾಟ, ಗ್ರಾಮದಲ್ಲಿ ಆಕ್ರೋಶ. Survey three seventy bar four ಭೂ ಕಬಳಿಕೆ ಆರೋಪ, ಕುಟುಂಬಸ್ಥರ ನಿಲ್ದಾಣದಲ್ಲಿ ಕಹಿ ಕಣ್ಣೀರು. ಆದರ್ಶ್ ಡೆವಲಪರ್ಸ್ ಕರಿಯಣ್ಣಗೆ ಜಾಗ ಮಾರಾಟ ಮಾಡಿದರೆಂದು ಭಾರೀ ಆರೋಪ. ಭೂವಂಚನೆಗೆ ಬೆಂಬಲವಾಗಿ ಅಂಬೇಡ್ಕರ್ ಜನಪರ ವೇದಿಕೆ ಕಣಕ್ಕೆ. ನ್ಯಾಯ ಸಿಗದಿದ್ರೆ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಭಾರೀ ಪ್ರತಿಭಟನೆ ಎಚ್ಚರಿಕೆ. ಮೂಲ ಮಾಲೀಕರ ಇಪ್ಪತ್ಮೂರು ಗುಂಟೆ ಜಾಗ ಗುಳುಂ ಮಾಡಿದವರ ಗುಲುಗುಲಿ ಬಯಲಾಗಲಿ. ಸರ್ವೆ ಮೂವತ್ತೇಳು ಬಾರ್ ನಾಲ್ಕು ಕಬಳಿಕೆ, ಕಾನೂನು ಕೇಳಲಿ, ನ್ಯಾಯ ಕೊಡಲಿ. ನೊಂದವರ ಕೂಗು, ಅಂಬೇಡ್ಕರ್ ವೇದಿಕೆಯ ಬೆಂಬಲದಿಂದ ಘರ್ಜನೆ. ನ್ಯಾಯ ಇಲ್ಲಾಂದ್ರೆ ಡಿಸಿ ಕಚೇರಿ ಮುಂದೆ ಪ್ರಳಯದ ಪ್ರತಿಭಟನೆ. ಬೆಂಗಳೂರಿನ ವರ್ತೂರು ಹೋಬಳಿ ಕಾರ್ಮೇಲಾರಾಮ್ ಪೋಸ್ಟ್ ಚಿಕ್ಕನಾಯಕನಹಳ್ಳಿ ಗ್ರಾಮದಲ್ಲಿ ಜಮೀನು ವಂಚನೆ ಪ್ರಕರಣ ಗಂಭೀರ ತಿರುವನ್ನು ಪಡೆದಿದೆ. ಮೂಲ ಭೂಮಾಲೀಕರ ಇಪ್ಪತ್ಮೂರು ಗುಂಟೆ ಜಾಗವನ್ನು ಅಕ್ರಮವಾಗಿ ಮಾರಾಟ ಮಾಡಲಾಗಿದೆ ಅನ್ನುವಂತಹ ಗಂಭೀರ ಆರೋಪಗಳು ಕುಟುಂಬಸ್ಥರಿಂದ ವ್ಯಕ್ತವಾಗಿವೆ. ಮೂಲ ಭೂಮಾಲೀಕರಾದಂತಹ ಇರಾ ಹುರುಫ್ ದೊಡ್ಡವನ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಎರಡು ಪಾಯಿಂಟ್ ಏಳು ಎಕರೆ ಜಮೀನನ್ನ ಮುನಿ ಮುದ್ದಪ್ಪನವರಿಗೆ ಮಾರಾಟ ಮಾಡಿದ್ರು. ಬಳಿಕ ಮುನಿ ಮುದ್ದಪ್ಪನವರು ಅದೇ ಜಾಗವನ್ನ ಮುನಿ ಯಲ್ಲಮ್ಮ ಹಾಗೂ ಚಂದ್ರಪ್ಪ ಅನ್ನುವವರಿಗೆ ಹಸ್ತಾಂತರಿಸಿದ್ರು. ಅವರೇ ಪ್ರಸ್ತುತ ಮೂಲ ಭೂಮಾಲೀಕರಾಗಿದ್ದಾರೆ. ಆದರೆ ಇದೇ ಇಪ್ಪತ್ಮೂರು ಗುಂಟೆ ಜಾಗವನ್ನ ಅವರ ಅರಿವಿಲ್ಲದೆ ಆದರ್ಶ ಡೆವಲಪರ್ಸ್ನ ಕರಿಯಣ್ಣ ಎಂಬುವವರ ಹೆಸರಿಗೆ ಮಾರಾಟ ಮಾಡಿದ್ದಾರೆ ಅನ್ನುವಂತಹ ಗಂಭೀರ ಆರೋಪಗಳು ಕೇಳಿ ಬರ್ತಾವೆ. ಸರ್ವೆ ನಂಬರ್ ಮೂವತ್ತೇಳು ಬಾರ್ ನಾಲ್ಕರಲ್ಲಿ ಜಮೀನು ಕಬಳಿಕೆ ನಡೆದಿದೆ ಅನ್ನೋದು ಕುಟುಂಬಸ್ಥರ ದೂರು. ನೊಂದ ಕುಟುಂಬಸ್ಥರ ಪರವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನಪರ ವೇದಿಕೆ ಬಂದಿದೆ. ನ್ಯಾಯ ಸಿಗದಿದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಭಾರೀ ಪ್ರತಿಭಟನೆ ನಡೆಸುವುದಾಗಿ ವೇದಿಕೆಯ ನಾಯಕರು ಎಚ್ಚರಿಸಿದ್ದಾರೆ.
ಮೂವತ್ತೇಳು ಬಾರ್ ನಾಲ್ಕು, ಚಿಕ್ಕನಾಯಕನಹಳ್ಳಿ ಗ್ರಾಮ, ವರ್ತೂರು ಹೋಬಳಿ, ಕಾರ್ಮಲರಂ ಪೋಸ್ಟ್, ಬೆಂಗಳೂರು ತರ್ಟಿ ಫೈವ್. ಇಲ್ಲಿರುವಂಥ ಒಂದು ಮೂವತ್ತೇಳು ಬಾರ್ ನಾಲ್ಕು ಸರ್ವೆ ನಂಬರ್ನಲ್ಲಿ ಇಲ್ಲಿ ದೊ ದೊ ಸ ಗೀರಾ ಉಡ್ಪ ಪ ದೊಡ್ಡವನು ಅನ್ನುವಂಥ ಜಮೀನು ಮೂಲಸ್ಥರಾಗಿರ್ತಾರೆ. ಹಾಗಾಗಿ ಈ ಜಾಗವನ್ನು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮುನಿಮುದ್ದಪ್ಪ ಎಂಬುವವ್ರಿಗೆ ಎರಡು ಎಕರೆ ಏಳು ಕುಂಟೆ ಸೇಲ್ ಮಾಡಿರ್ತಾರೆ. ಈ ಜಾಗದ್ದು ಎಲ್ಲ ಇವರೆಲ್ಲ ಸೇರಿ, ಇವ್ರು ಯಾರಿದ್ದಾರೆ, ಆ ದೊಡ್ಡವನ ಫ್ಯಾಮಿಲಿಯವ್ರು ಯಾರಿದ್ದಾರೆ, ಅವರ ಮೊಮ್ಮಕ್ಕಳು ಎಲ್ಲ ಸೇರಿ ಮಾರಿರ್ತಾರೆ ಎರಡು ಎಕರೆ ಏಳು ಕುಂಟೆನ. ಮತ್ತು ಇವ್ರಿಗೆ ಇವತ್ತೇನಾಗಿದೆ ಅಂದರೆ ಅನ್ಯಾಯ ಆಗಿದೆ. ಅವತ್ತೊಂದು ದಿನ ಇವ್ರು ಏನು ಮಾಡಿರ್ತಾರೆ, ಎರಡು ಎಕರೆ ಏಳು ಕುಂಟೆ ಕ್ರಯ ಮಾಡಿಕೊಟ್ಟಿರ್ತಾರೆ. ಆ ಜಾಗನ ಮುನಿಮುದ್ದಪ್ಪ ಎಂಬುವವನಿಗೆ ಆರು ಮೂರು ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಇವರು ಕ್ರಯ ಮಾಡಿಕೊಟ್ಟಿರ್ತಾರೆ. ಆ ಮುನಿಮುದ್ದಪ್ಪ ಎಂಬುವರು ಏನು ಮಾಡಿರ್ತಾರೆ, ಇವ್ರು ಯಾವುದೇ ರೀತಿ ಇವ್ರು ಗಮನಕ್ಕೆ ತರದೆ ಏಕೈಕ ಏನು ಮಾಡಿರ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಒಂದು ಇಪ್ಪತ್ತ್ಮೂರು ಕುಂಟೆ ಬರುವಂಥ ಜಾಗವನ್ನು ಇವ್ರಿಗೆ ಹೇಳ್ದೆ ಕೇಳದೆ ಏಕೈಕ ಇದು ಮಾಡಿ ಕಬಳಿಸಿ ಆ ಜಾಗವನ್ನು ಆ, ಬೇರೆಯವರಿಗೆ ಆದರ್ಶ ಬಿಡೋದಂಥ ಅವರಿಗೆ ಇವ್ರು ಕ್ರಯ ಮಾಡಿ ಏಕೈಕ ಕೊಟ್ಟಿರ್ತಾರೆ. ಹಾಗಾಗಿ ಈ ಜಾಗಕ್ಕೆ ನಾವು ಬಂದು ಇವತ್ತೊಂದು ದಿನ ಅದು ಇಪ್ಪತ್ತ್ಮೂರು ಕುಂಟೆ ಇರೋದು, ಇವರು ಆ್ಯಕ್ಚುಲಿ ಪಿತ್ರಾರ್ಜಿತ ಆಸ್ತಿ ಆಗಿರೋದ್ರಿಂದ ಇವತ್ತು ಸಹ ಅವ್ರಿಗೆ ಕೂಲಿನಲ್ಲಿ ಮಾಡಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ಒಂದು ಸಡ್ಡು ಹಾಕೊಳ್ಳುವಂಥ ಕೆಪಾಸಿಟಿ ಸಹ ಇಲ್ಲ. ಹಾಗಾಗಿ ರೈತರಿಗೆ ಈ ಥರ ಎಲ್ಲ ಅನ್ಯಾಯ ಮಾಡಿ, ಈ ಥರ ಎಲ್ಲ ಮೋಸ ಮಾಡಿ, ಈ ಥರ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇವ್ರಿಗೆ ನೋಡಿ, ಇವತ್ತು ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇವತ್ತು ಹೇಳ್ತಾ ಇದ್ದಾರೆ ಎಲ್ಲ ಕಡೆ ಟ್ವೆಂಟಿ ಬ ಟ್ವೆಂಟಿ ಫೋರ್ ಸೆವೆನ್ ಅಲ್ದಿ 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 ಸುಸ್ತಾಗಿ ಅವರು ಇವತ್ತು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನಪರ ವೇದಿಕೆಗೆ ಬಂದಿದ್ದಾರೆ. ಅಣ್ಣ, ದಯವಿಟ್ಟು ನಮಗೆ ನ್ಯಾಯ ಕೊಡಿ, ನಮ್ಮ ದಲಿತರಿಗೆ ಎಲ್ಲೋದ್ರೂ ನ್ಯಾಯ ಸಿಗ್ತಾ ಇಲ್ಲ. ಇಲ್ಲ ಅಂದ್ರೆ ಅಣ್ಣ, ಮುಂದಿನ ದಿನಗಳಲ್ಲಿ ನಾವು ಡಿ ಸಿ ಆಫೀಸ್ ಮುಂದೆ ಹೋಗಿ ಅಣ್ಣ, ನಾವು ವಿಸ ಕುಡ್ದು ಸಾಯ್ತೀವಣ್ಣ. ಡಿ ಸಿಯಿಂದ ತಹಸೀಲ್ದಾರ್, ಎ ಸಿ ಯಾರು ಹೋದ್ರಣ್ಣ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ಅವ್ರೇನೇ ಇದ್ರೂ ಸಹ ಅವ್ರು ಕೊಡುವಂಥ ನಗದಕ್ಕೆ ಅವರೊಂದು ಎಲ್ಲ ಆಮೇಸ ಒಡ್ಡಿ ನಮಗೆಲ್ಲ ಮೋಸ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಅಣ್ಣ ಇದೇ ಥರ ಆದರೆ ನಾವು ವಿಸ ಕುಡ್ದು ಸಾಯ್ತೀವಿ ಅಂತ ಹೇಳ್ತಾ ನಮ್ಮ ಮೂಲಕ ಬಂದಿದ್ದಾರೆ. ಹೀಗಾಗಿ ನಾವು ಕರ್ನಾಟಕ ರಾಜ್ಯದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನಪರ ವೇದಿಕೆ ಇವ್ರ ಬೆನ್ನೆಲುಬಾಗಿ ನಿಂತು ಮುಂದಿನ ದಿನಗಳಲ್ಲಿ ಇವ್ರಿಗೆ ಏನೇ ಆದರೂ ಸಹ ನ್ಯಾಯ ಕೊಡಿಸ್ಲಿಕ್ಕೆ ನಾವು ರೆಡಿಯಾಗಿರ್ತೀವಿ ಅಂತೇಳಿ ಈ ಮುಂದಿನ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಜೈ ಭೀಮ್.
ಗ್ರಾಮದಲ್ಲಿ ಜಮೀನು ಕಬಳಿಕೆಯ ಆರೋಪ ಪಸರಿಸ್ತಾ ಇದ್ದು, ಸಂಬಂಧಪಟ್ಟ ಇಲಾಖೆಗಳು ತಕ್ಷಣ ತನಿಖೆಯನ್ನ ನಡೆಸಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಸ್ಥಳೀಯರು ಆಗ್ರಹಿಸುತ್ತಿದ್ದಾರೆ.